Hi, after four days.
ನಾನು ಇಷ್ಟು ಚೇಂಜ್ ಆಗ್ತೀನಿ ಅಂತಂತೂ ಅನ್ಕೊಂಡಿರ್ಲಿಲ್ಲ.
ನಿಜವಾಗ್ಲೂ ಚೆನ್ನಾಗಿದೆ ಇಲ್ಲ ವಿಡಿಯೋಗೋಸ್ಕರ ಸುಳ್ಳು ಹೇಳ್ಬೇಡ, ನಿಜ ಹೇಳು.
ನಾನು ಚಿಕನ್ ಆಗಲಿ ಮಟನ್ ಆಗಲಿ ಹಸಿ ಮಾಂಸನ ಮುಟ್ತಾನೆ ಇರಲಿಲ್ಲ.
ಫಸ್ಟ್ ಟೈಮ್ ಮಾಡಿರೋದು ನಿಮಗೋಸ್ಕರ.
muttongojju ರೆಡಿ.
ಕೈಯಾರ ಮಾಡಿಕೊಟ್ಟಾಗ ಗಂಡ ಖುಷಿ ಖುಷಿಯಾಗಿ ಊಟ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ.
ನೀನು ರುಬ್ಕೊಳ್ಳೋದಕ್ಕೆ ಕರೆಂಟ್ ಹೊರ್ಟೋಗಿದೆ. ಪ್ಲೇಟ್ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಬೇಯಕ್ಕೆ ಬಿಡೋಣ. ನಮ್ಮ ಚೆಫ್ ಒಂದು ಕೆ ಜಿ ಮಟನ್ ಮತ್ತೆ ಸ್ವಲ್ಪ ಬೋಟಿ ಇದೆ, ಅದು ಪರವಾಗಿಲ್ಲ. ನಾನು ನೀಟಾಗಿ ಕೈ ತೊಳ್ಕೊ ಬಂದಿದ್ದೀನಿ. Hi, hello, welcome or welcome back to my YouTube channel. This is Ranju. ಯಾರ್ಯಾರು ಮೊದಲನೇದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹ್ಮ್ ಇವತ್ತಿನ ವ್ಲಾಗ್ ಏನಪ್ಪಾ ಅಂತಂದ್ರೆ, ನಾನು ಲೈಫಲ್ಲೇ ಫಸ್ಟ್ ಟೈಮ್ ಮಟನ್ ಸಾಂಬಾರ್ ಮಾಡ್ತಾ ಇದ್ದೀನಿ, ಅದು ನಮ್ಮ ಯಜಮಾನ್ರಿಗೋಸ್ಕರ. ಸೊ ಅವ್ರು ಊರಿಗೆ ಹೋಗಿ ನಾಲ್ಕು ದಿನ ಆಗಿತ್ತು, ಇವತ್ತು ಬರ್ತಿದ್ದಾರೆ. ಸೊ ಅವ್ರಿಗೋಸ್ಕರ ಮಟನ್ ಸಾಂಬಾರ್ ಮಾಡೋಣ ಅಂತ ಎಲ್ಲಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಆಕ್ಚುಲಾಗಿ ಇವಾಗ ಈರುಳ್ಳಿನ ರುಬ್ಕೋಬೇಕಿತ್ತು, ಬಟ್ ರುಬ್ಕೊಳ್ಳೋದಕ್ಕೆ ಕರೆಂಟ್ ಹೊರ್ಟೋಗಿದೆ. ಸೊ ನಮ್ಮನೇಲಿ ಈ ಥರದ್ದೊಂದು ಮಷಿನ್ ಇದೆ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡೋದಕ್ಕೆ. ಸೊ ಅಲ್ಲಿಗೆ ಎಲ್ಲ ಈರುಳ್ಳಿನೇ ಹಾಕೊಂತ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಇದು ಮಾಡ್ತೀನಿ, ಇಲ್ಲ ಅಂದ್ರೆ ಅದು ಕಟ್ ಆಗೋದಿಲ್ಲ ಜಾಸ್ತಿ. ಅದಕ್ಕೆ ನೋಡಿ ಕಟ್ ಆಗಿದೆ ಇವಾಗ, ಸಣ್ಣ ಸಣ್ಣ ಕಟ್ ಆಗಿದೆ ಅಂತ. ಇವಾಗ ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರಲ್ಲಿ ಸ್ವಲ್ಪ ನೀರಿತ್ತು, ಸೊ ಅದು ಡ್ರೈ ಆದ್ಮೇಲೆ ಇವಾಗ ಸ್ವಲ್ಪ ಎಣ್ಣೆ ಹಾಕೊಂತ ಇದ್ದೀನಿ. ನಂಗೆ ಮಾಡೋದು ಗೊತ್ತಿಲ್ಲ, ಅದಕ್ಕೆ ನಮ್ಮ ಮಮ್ಮಿ ಹೆಲ್ಪ್ ತಗೊಂತಾ ಇದ್ದೀನಿ. ಇಷ್ಟು ಬೇಕಾ? ಇಷ್ಟು ಎಣ್ಣೆ ಬೇಕಾ ಮಮ್ಮಿ?
ಗೊತ್ತಿಲ್ಲ ಅಂದ್ಬಿಟ್ರೆ ಆಗಲ್ಲ ಪರಿಸ್ಥಿತಿ.
ಹೌದು, ಅದಕ್ಕೆ ಹೇಳ್ಕೊಡ್ತಿದ್ದಾರೆ ಅಂತ ಹೇಳಿದ್ನಲ್ಲ ಇಲ್ಲಿ ನಮ್ ಚೆಫ್. ನಮ್ಮ ಮಮ್ಮಿ ಗೈಡೆನ್ಸ್ ತಗೊಂಡು ಮಾಡ್ತಾ ಇದ್ದೀನಿ.
ಅಲ್ಲ ಮರದಲ್ಲ.
ಆಕ್ಚುಲಿ ಈರುಳ್ಳಿನ ಆಡ್ಸ್ಕೋಬೇಕಿತ್ತು, ಕರೆಂಟ್ ಹೊರ್ಟೋಗಿತ್ತು. ಅದಕ್ಕೆ ತುಂಬಾ ಸಣ್ಣ ಸಣ್ಣದಾಗಿ ನಮ್ಮ ಮಷಿನ್ ಇತ್ತು, ಒಂದು ಮಷೀನು, ಅದ್ರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹಾಕೋಣ ಸ್ವಲ್ಪ ಎಣ್ಣೆ ಆದ್ಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕೋಣ. ಇದು ಮಾಡಿ ಪರವಾಗಿಲ್ಲ, ನಾನು ನೀಟಾಗಿ ಕೈ ತೊಳ್ಕೊ ಬಂದಿದ್ದೀನಿ. ಹ್ಮ್ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗ್ಬೇಕು. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕನೂ ಫ್ರೈ ಮಾಡೋಣ. ಸೊ ಸ್ವಲ್ಪ ಬ್ರೌನ್ ಕಲರ್ ಆದ್ಮೇಲೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಚೆನ್ನಾಗಿ ಫ್ರೈ ಆದ್ಮೇಲೆ ಒಂದ್ ಕೆ ಜಿ ಮಟನ್ ಮತ್ತೆ ಸ್ವಲ್ಪ ಬೋಟಿ ಇದೆ, ಅವೆರಡನ್ನು ಹಾಕೊಳ್ಳೋಣ ಕುಕ್ಕರ್ಗೆ.
ಆಕ್ಚುಲಿ ನಂಗೆ ಮಟನ್ ಸ್ಮೆಲ್ ಅಂದ್ರೇನೆ ಆಗಲ್ಲ. ನಮ್ಮ ಯಜಮಾನ್ರಿಗೋಸ್ಕರ ಎಲ್ಲಾನು ಸಹಿಸ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಇದಾದ್ಮೇಲೆ ಇದಕ್ಕೆ ಮಟನ್ ಹಾಕೊಂಡ್ಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ. ಅರಿಶಿನ ಪುಡಿ ಇಲ್ಲೇ ಇಟ್ಟಿದ್ದು, ಹಾ ಎಸ್ ಇಲ್ಲಿ ನಾವು ಸನ್ ಪ್ಯೂರ್ ಅರಿಶಿನ ಪುಡಿ ಯೂಸ್ ಮಾಡ್ತಿದೀವಿ. ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇದೆ ಅದನ್ನ ಹಾಕೊಳ್ಳಿ. ಒಂದ್ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಅಲ್ಲಿ ಮಟನ್ ಬೇಯೋ ತನಕ ಸ್ವಲ್ಪ ಮಸಾಲೆ ರುಬ್ಕೊಬಿಡೋಣ. ಸೊ ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತಂದರೆ ಕಾಯಿ ತುರಿ, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಹುರ್ಗಡ್ಲೆ, ಇಷ್ಟನ್ನು ತಗೊಂಡು ಆಡಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲ ರುಬ್ಕೊಳ್ಳೋಣ. ಸೊ ತುಂಬ ನುಣ್ಣಗೆ ಪೇಸ್ಟ್ ಥರ ರುಬ್ಬಿ, ಆವಾಗ ಮಸಾಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ಸೊ ಒಂದೆರಡು ರೌಂಡ್ ರುಬ್ಕೊಬಿಡೋಣ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ಸೊ ರುಬ್ಕೊಂಡು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಅಷ್ಟರಲ್ಲಿ ಇನ್ನೂ ಒಂದು ಕೆಲಸ ಇದೆ, ಮಾಡೋಣ ಬನ್ನಿ.
ಸೊ ಮಟನ್ ಸ್ವಲ್ಪ ಬೆಂದಾದ್ಮೇಲೆ ಈ ಥರ ಖಾರದ ಪುಡಿನ, ಅಚ್ಚ ಖಾರದ ಪುಡಿನ ಮೂರು ಸ್ಪೂನ್ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ ಹಾಕಿ. ಧನಿಯಾ ಪುಡಿ ಐದು ಸ್ಪೂನ್. ನಮ್ಮ ಮಮ್ಮಿ ಹೇಳ್ಬಿಟ್ಟು ಹೋಯ್ತು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅವ್ರು ಹೇಳ್ದಂಗೆ ನಾನು ಮಾಡ್ತೀನಿ. ಮೂರು, ನಾಲ್ಕು, ಐದು. ಎರಡನ್ನೂ ಇವಾಗ ಸ್ವಲ್ಪ ಮಿಕ್ಸ್ ಮಾಡೋಣ. ಹಾಕಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಅದು ಮಟನ್ ಹಿಡಿಬೇಕು. ನೋಡಿ, ಈ ಥರ ಇನ್ನೂ ಮಿಕ್ಸ್ ಮಾಡಬೇಕು.
ಮಟನ್ಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು, ಆ ಪೀಸೆಲ್ಲ ಮುಳುಗಬೇಕು ಅಷ್ಟು ನೀರು ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಳ್ಳೋಣ ಮಟನ್ ಬೇಯಲಿ ಅಂತ.
ಇವಾಗ ನಾಲ್ಕು ವಿಜಿಲ್ ಆಗಿ ಇವಾಗ ನಾಲ್ಕು ವಿಜಿಲ್ ಆಗಿದೆ. ಪ್ರೆಷರ್ ಹೋಗೋ ತನಕ ವೇಟ್ ಮಾಡಬೇಕು. ಪ್ರೆಷರ್ ಹೋದ್ಮೇಲೆ ಮಸಾಲ ಹಾಕಿ ಅದನ್ನ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ರೆ ಮಟನ್ ಗೊಜ್ಜು ರೆಡಿ. ಸಾಂಬಾರ್ ಮಾಡ್ಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ನಮ್ಮ ಮಮ್ಮಿ ಇಬ್ರೇ ಊಟ ಮಾಡೋದು, ಸೊ ಸ್ವಲ್ಪ ಗೊಜ್ಜು ಮಾಡು ಅಂತ ಹೇಳಿದ್ರು. ಸೊ ಇವತ್ತು ನಾವು ಮೊದ್ಲಿಂದನೂ ಮಟನ್ ತಿನ್ನಲ್ಲ, ನಮ್ಮ ಅತ್ತಿಗೆನೂ ತಿನ್ನಲ್ಲ, ನಮ್ಮ ಅಣ್ಣನೂ ತಿನ್ನಲ್ಲ. ಹ್ಮ್ ಸದ್ಯಕ್ಕೆ ಇವತ್ತು ನನ್ನ ಗಂಡ ನಮ್ಮಪ್ಪ ಇಬ್ರಿಗೆನೆ. ಆ ನಮ್ಮ ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲ, ಸೊ ಅವರು ಮಟನ್ ತಿನ್ನಲ್ಲ ಇವತ್ತು. ಅವರಿಬ್ಬರಿಗೆ ಅದಕ್ಕೆ ಸಾಂಬಾರ್ ಬೇಡ ಗೊಜ್ಜು ಮಾಡು ಅಂತ ಹೇಳಿದ್ರು. ಹಾ ನಾನು ಹೆಂಗಿದ್ದಿದ್ದು ಲೈಫಲ್ಲಿ ಅಂತಂದ್ರೆ, ನಾನು ಚಿಕನ್ ಆಗ್ಲಿ ಮಟನ್ ಆಗ್ಲಿ ಹಸಿ ಮಾಂಸನ ಮುಟ್ತಾನೆ ಇರ್ಲಿಲ್ಲ. ಹ್ಮ್.
ಆಮೇಲೆ ಮಟನ್ ಸಾಂಬಾರ್ ಬೇಯ್ತಾ ಇದ್ರೇನೆ ಮಟನ್ ಸ್ಮೆಲ್ಲೇ ಆಗ್ತಿರ್ಲಿಲ್ಲ, ಮನೆಯಿಂದನೇ ಹೊರಗಡೆ ಹೊರ್ಟೋಗ್ತಿದ್ದೆ. ಬಟ್ ಇವಾಗ ಎಷ್ಟು ಚೇಂಜ್ ಆಗಿದ್ದೀನಿ ಅಂತಂದ್ರೆ, ಆ ನನ್ನ ಗಂಡಂಗೋಸ್ಕರ ನಾನೇ ಮಟನ್ ಮಾಡಿ ಮಟನ್ ಸಾಂಬಾರ್ ಮಾಡಿ ಅದ್ರ ಮುಂದ್ಗಡೆನೆ ನಿಂತ್ಕೊಂಡು ಅಡುಗೆ ಎಲ್ಲ ಮಾಡಿ ಬಡ್ಸೋ ಸ್ಟೇಜಿಗೆ ಬಂದಿದ್ದೀನಿ. ಸೊ ಹೆಣ್ಮಕ್ಳ ಜೀವನ ಎಷ್ಟು ಚೇಂಜ್ ಆಗುತ್ತೆ ಅಂದ್ರೆ, ನಮ್ಮ ಯಜಮಾನ್ರು ಅಂತ ಬಂದಾಗ ಅವ್ರಿಗೆ ಊಟ ಹಾಕ್ಬೇಕು ಅಂತ ಬಂದಾಗ ಅವ್ರಿಗೆ ಸ್ವಲ್ಪ ಟೇಸ್ಟಿಯಾಗಿ ಮಾಡ್ಕೊಡ್ಬೇಕು ಅಂತ ನಾವೇ ಎಲ್ಲದಕ್ಕೂ ಮುಂದೆ ಹೋಗ್ತೀವಿ. ನಾನು ಇಷ್ಟು ಚೇಂಜ್ ಆಗ್ತೀನಿ ಅಂತಂತೂ ಅನ್ಕೊಂಡಿರ್ಲಿಲ್ಲ. ನಮ್ಮ ಮಮ್ಮಿ ಅದನ್ನೇ ಬೈತಾ ಇದೆ, ಮಟನ್ನೇ ಮುಟ್ತಾ ಇರ್ಲಿಲ್ಲ, ಮಟನ್ ಸ್ಮೆಲ್ ಬಿದ್ರೇನೆ ಮನೆಯಿಂದ ಓಡೋಟೋಯ್ತಿದ್ದೆ. ಇವಾಗ ಆ ಮಟನ್ ಸಾಂಬಾರ್ ಮಾಡೋ ರೇಂಜ್ ಬಂದಿದೆ, muttongojju ಮಾಡೋ ರೇಂಜ್ ಬಂದಿದೆ ಅಂತ ಹೇಳ್ದಿದೆ. ಎಷ್ಟು ಚೇಂಜ್ ಆಗ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆ ನೋಡೋಣ, ಇವಾಗ ಮಟನ್ ಸಾಂಬಾರ್ ಮಾಡ್ತಾ ಇದೀವಿ. muttongojju ಹೆಂಗ್ ಬಂದಿದೆ ಅಂತ ಇನ್ನೊಂದ್ ಸ್ವಲ್ಪ ಹೊತ್ಬಿಟ್ಟು ಹೇಳ್ತೀನಿ.
ಅಷ್ಟೆಲ್ಲ ನಮ್ಮ ಯಜಮಾನ್ರು ಬಂದರು.
ಅಡುಗೆ ಮಾಡ್ತಿದ್ನಲ್ಲ ಅದಕ್ಕೆ. Hi, after four days. So whistle ಐದು ವಿಷಲ್ ಹೊಡ್ಸ್ಕೊಂಡಿದೀವಿ. ಆಲ್ರೆಡಿ ಮಟನ್ ಎಲ್ಲ ಬೆಂದಿದೆ. ಸೊ ಜಸ್ಟ್ ಇವಾಗ ಮಸಾಲ ಹಾಕಿ ಒಂದ್ ಸ್ವಲ್ಪ ಹೊತ್ತು ಬೇಯಿಸ್ಬಿಡೋಣ. ಅದೊಂದೇ ಸ್ಟೆಪ್ ಬಾಕಿ ಇರೋದು. ಮಸಾಲೆ ಎಲ್ಲ ಹಾಕಾಯ್ತು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಒಂದು ಟೆನ್ ಮಿನಿಟ್ಸ್ ಬೇಯಕ್ಕೆ ಬಿಡೋಣ. ಮಸಾಲೆ ಎಲ್ಲ ಹಿಡ್ಕೊಳ್ಳಿ ಅಂತ ಅಷ್ಟೇ. ಆಲ್ರೆಡಿ ಮಟನ್ ಎಲ್ಲ ಬೆಂದಿದೆ. ಮಸಾಲೆ ಸ್ವಲ್ಪ ಬೆಂದು ಮಟನ್ಗೆಲ್ಲ ಹಿಡ್ಕೊಂಡು ಗೊಜ್ಜು ರೆಡಿ. ಮನೆಗೆ ಒಂದು ಹುಡ್ಗ ಬಂದಿದ್ದಾನೆ ಫ್ರೆಂಡ್ಸ್. ನಾ ಬುಡ್ಲ ಬುಡ್ಲ
ಏ ಫೋಟೋದಾಗ ಮಾಡ್ತಿದ್ದಿ ಮತ್ತೆ ಹೊಡಿಬಾರ್ದು.
ಹ್ಮ್ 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 ಯಾಕೆ ಬಿಡ್ಲ ಬಿಡ್ಲ? ಹಾ ಏನ ಏನ ಏನ
ಇಲ್ಲಿ ಕೂತ್ಕ ಮಾತಾಡ್ತಿರೋ ನಮ್ಮ ಬಿಲೇಡ್ ಹುಡುಗ ಬರ್ತೀನಿ ಹೋಗು. ಅಲ್ಲಿ ತೊಟ್ಲಿ ಒಂದ್ ಬಿಲೇಡ್ ಹುಡುಗ ಇಲ್ಲಿ ಕೂತ್ಕ ಮಾತಾಡೋಡ.
ಆಯ್ತು, ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಸೋಡ ಸೋಡ.
ಇಲ್ಲಿ ಕೂತ್ಕ ಮಾತಾಡ್ತಿರೋ ಬರ್ತೀನಿ. ಏ ಕಷ್ಟ ಸುಖ.
ನೀನ್.
ಸೊ ಇವಾಗ ಆಲ್ರೆಡಿ ರೆಡಿ ಆಗಿದೆ. ಬಟ್ ಅದನ್ನು ಇಳ್ಕೋಕ್ಕಿಂತ ಮುಂಚೆ ಒಂದು ಸಲ ಅಮ್ಮನವರು ಕೊಟ್ಟು ಟೇಸ್ಟ್ ಹೇಗಿದೆ ಹೇಳಿ ಅಂತ, ಟೇಸ್ಟ್ ತಿಂದು ಟೇಸ್ಟ್ ಹೇಗಿದೆ ನೋಡ್ಬಿಟ್ಟು ಹೇಳಿ ಅಂತ ಕೊಡ್ತೀನಿ.
ಫಸ್ಟ್ ಟೈಮ್ ಮಾಡಿರೋದು ನಿಮ್ಗೋಸ್ಕರ ನಾನು. ಹೆಂಗಿದ್ದು ಹೇಳಿ ನೋಡು. ಸರಿ ಇದ್ರೆ ರೈಸ್ ಹಾಕೊಡ್ತೀನಿ. ಉಪ್ಪು ಸರಿ ಇದೆಯಾ? ನಿಜವಾಗ್ಲೂ ಚೆನ್ನಾಗಿದೆ ಇಲ್ಲ? ವಿಡಿಯೋಗೋಸ್ಕರ ಸುಳ್ಳು ಹೇಳ್ಬೇಡ, ನಿಜ ಹೇಳು.
ಇದೆಲ್ಲ ಚೆನ್ನಾಗಿದೆ.
ಬೆಂದಿದ್ಯಾ? ಉಪ್ಪು ಖಾರ ಸರಿ ಇದೆಯಾ?
ನಾನಂತೂ ತಿನ್ನಲ್ಲ. ರೈಸ್ ಹೋಗಲ್ಲ. ಕೈಯಾರ ಮಾಡಿಕೊಟ್ಟಾಗ ಗಂಡ ಖುಷಿ ಖುಷಿಯಾಗಿ ಊಟ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ. ಹ್ಞೂ ಕಣ್ಣು ಯಪ್ಪ ಭಯನೇ ಆಗೋಯ್ತು ನಂಗೆ. ಚೆನ್ನಾಗಿದೆಯಾ ನಿಜವಾಗ್ಲೂ?
ನಿಜ ಚೆನ್ನಾಗಿದೆ.
First time recipe. So ನಮ್ಮ ಯಜಮಾನ್ರು ಖುಷಿಯಿಂದ ಊಟ ಮಾಡ್ತಾಯಿದ್ರು. ಸೊ ನನಗೋಸ್ಕರ ಅಂತ ಬ್ಲ್ಯಾಕ್ ಫಾರೆಸ್ಟ್ ತಂದಿದ್ದರು. ಹಾಂ, ನಂಗೆ ತುಂಬ ಇಷ್ಟ ಕೇಕ್, ಅದನ್ನು ತಿಂತಾಯಿದ್ದೀನಿ. ಸೊ ಇಲ್ಲಿಗೆ ಈ ವ್ಲಾಗ್ ಮುಕ್ತಾಯ. ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಬಾಯ್.